ಸ್ವಲ್ಪ ತಾಯಿ ಬಗ್ಗೆ ಕೂಡ ಯೋಚನೆ ಮಾಡ್ಲಿಕ್ಕೆ ಕಲೀರಿ. ನಿಮ್ಮ ನಿಮ್ಮ ಪ್ರಾಬ್ಲಮ್ಸ್ ನೀವು ನೀವು ಡೀಲ್ ಮಾಡ್ಲಿಕ್ಕೆ ಕಲೀರಿ. ಅದನ್ನು ನನ್ನ ತಲೆಗೆ ಹಾಕಿ ನನಗೆ ಇನ್ನೂ ಕೂಡ ಟೆನ್ಷನ್ ಕೊಡಬೇಡಿ. ಕೈ ಹಾಕಿದ ಮೇಲೆ ಅದೆಲ್ಲ ಕ್ಲಿಯರ್ ಆಗಿ ಹೋಗ್ಲಿ ಅಂತ ಹೇಳಿ ಮತ್ತೆ ಇನ್ನೊಂದು ಚಿಂತೆ ಬೇಡ. ಎಷ್ಟು ಚೆನ್ನಾಗಿದೆ ಅಲ್ಲ ಅಕ್ಕ, ಯಾಕೆ ತೆಗಿತೀರಾ, ಒಳ್ಳೇದಿದೆ ಅಲ್ಲ ಅಂತ ನಿಮ್ಮದು ಕೂಡ ಒಂದು ಸ್ವಲ್ಪ ಕೇಳೋಣ ಅಂತ ಹೇಳಿ.
ಎಂತ ನೋಡುದಮ್ಮ?
ಇದು ನಮ್ಮದು ಮೊದಲಿದ್ದು ಡಿಸೈನ್. ಇದು ಯಾರಿಗೂ ಅರ್ಥ ಆಗುತ್ತೆ ನೋಡುವಾಗ. ಎಲ್ಲದಕ್ಕೂ POP ಹೇಗೆ ಮಾಡೋದು ಗೊತ್ತುಂಟಾ? ಎಲ್ಲ ಕಡೆ ಒಂದೇ ಡಿಸೈನ್. ಇದು ಇಲ್ಲಿ ಇದು ಪ್ಲೇನ್ ಸ್ಕ್ವೇರ್, ಮಧ್ಯದಲ್ಲಿ ಒಂದು ರೌಂಡ್ ಹೊಡೆಯೋದು, ಹಾಗೂ ಅದಕ್ಕೆ ಫ್ಯಾನ್ ಅಥವಾ ಲೈಟ್ ಹಾಕೋದು.
ಸ್ಕ್ವೇರ್ ಸ್ಕ್ವೇರ್
ಇದು ಎಲ್ಲ ಕಡೆ ಇತ್ತು ಮೊದಲು. ಈ ಸಲದ್ದು ಹೀಗೆ ಉಂಟು, ಸ್ಕ್ವೇರ್ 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 ಸ್ಕ್ವೇರ್, ಒಂದೊಂದು ಕಡೆ ಒಂದೊಂದು ಡಿಸೈನ್ ಕೊಟ್ಟಿದ್ದಾರೆ.
ಒಂದೊಂದು ಕಡೆ ಸಪ್ರೇಟ್.
ಹಾಗೆ ನಾನು ನೋಡುದು ಇದು ಹೇಗೆ ಅಂತ ಹೇಳಿ ಅದನ್ನು ಮಾಡ್ತಾ ಇದ್ದಾರೆ ನೋಡಿ ಅವರು. ಪ್ಲೇನ್ ಇದ್ದದಕ್ಕೆ ನೋಡಿ ಸ್ಕ್ವೇರ್ ಬಂದು ಬೀಮ್ ಬಂದಂಗೆ, ಪ್ಲೇನ್ ಇದ್ದ ಇದಕ್ಕೆ ಬೀಮ್ ಬಂದಂಗೆ ಸ್ಕ್ವೇರ್ ಸ್ಕ್ವೇರ್ ಮಾಡ್ತಾ ಇದ್ದಾರೆ ನೋಡಿ. ಅದೇ ನಾವು ಮಾತಾಡ್ತಾ ಇದ್ವಿ ಯಾವ ರೀತಿ ಬರ್ಬೋದು ಇಲ್ಲಿ ಅಂತ ಹೇಳಿ. ಚೆನ್ನಾಗಿ ಬರ್ಬೋದು. ನಮ್ಮ ರೂಮಿದ್ದು ಇವಾಗ ಪೇಂಟಿಂಗ್ ಹೊಡಿತಾ ಇದ್ದಾರೆ. ಫಸ್ಟ್ ಕೋಟ್ ಆಗಿದೆ ಮಾತ್ರ, ಸೆಕೆಂಡ್ ಕೋಟ್ ಇನ್ನೂ ಆಗಬೇಕು. ಫಸ್ಟ್ ಕೋಟ್ ಇವಾಗ ಆಗ್ತಾ ಉಂಟು, ಸೆಕೆಂಡ್ ಕೋಟ್ ಇವಾಗ ಹೊಡೆಯಲ್ಲ ಅವರೆಲ್ಲ ಆದಮೇಲೆ ಇದು ಮಾಡ್ತಾರೆ. ತುಂಬ ಚೆನ್ನಾಗಿ ಕಾಣ್ತಾ ಉಂಟು. ನಾನದೆಲ್ಲ ಆಗಲಿ ಆಮೇಲೆ ತೋರಿಸ್ತೀನಿ. ಓಕೆ, ಅಮ್ಮ ಇವತ್ತು ಕೆಲಸದವರಿಗೆಲ್ಲ ಮಾಡ್ತಾ ಇದ್ದಾರೆ ದೋಸೆ.
ಅವರಿಗೆ ಆಯ್ತು.
ಯಾವುದ್ರದಮ್ಮ ಇದು?
ಅದು ಜೋಳ ಮತ್ತು ಅಕ್ಕಿ ಮತ್ತು ಇದು ಎಂತ ಮಂಡಕ್ಕಿ ಎಲ್ಲ ಹಾಕಿ.
ಎಲ್ಲ ಮಿಕ್ಸ್. ಹಾಂ, ಮಂಡಕ್ಕಿ ಅದೆಲ್ಲ ಹಾಕಿ ಚೆನ್ನಾಗಾಗಿದೆ, ಸಾಫ್ಟ್ ಸಾಫ್ಟ್ ಇದೆ ನೋಡಿ.
ಹಾಂ.
ತುಂಬ ಸಿಹಿ ಅಲ್ಲ, ತುಂಬ ಇದಲ್ಲ.
ಒಳ್ಳೊಳ್ಳೆ ಚಮಚ.
ನೀವು ನೋಡಿರ್ಬೋದು, ನಮ್ಮ ಯಾವುದೇ ಕಿಟಕಿಗೆ ಗ್ರಿಲ್ ಎಲ್ಲ ಇರಲಿಲ್ಲ. ಹಾಗಾದರೆ ಇವಾಗ ಇಂಜಿನಿಯರ್ ಬಂದು ಇದನ್ನೆಲ್ಲ ಮಾಡಿಸ್ತಾ ಇದ್ದಾರೆ. ಚೆನ್ನಾಗಿ ಕಾಣ್ತಾ ಉಂಟು. ಹೊಸ ಡಿಸೈನ್ ಕೊಟ್ಟಿದ್ದಾರೆ, ನೋಡ್ಬೋದು. ಎಲಿವೇಶನ್ ಫುಲ್ ಚೇಂಜ್ ಆಗಿದೆ. ಇಲ್ಲಿ ನಾನೊಂದು ಸೀಕ್ರೆಟ್ ಹೇಳಿದ್ದೆ, ಅದು ಆಗ್ತಾ ಉಂಟು. ನೋಡೋಣ ಯಾರು ಗೆಸ್ ಮಾಡಿದ್ದು ಕರೆಕ್ಟ್ ಅಂತ ಹೇಳಿ. ಇವಾಗ POPದ ಕೆಲಸ ಮೇಲಿನ ಹಾಲ್ ತನಕ ಆಗಿದೆ. ನೆಕ್ಸ್ಟ್ ಇನ್ನು ಸ್ವಲ್ಪ ದಿನದಲ್ಲಿ ಕೆಳಗಡೆ ಬರ್ತಾರೆ. ಇಲ್ಲಿದೆಲ್ಲ ರೌಂಡ್ ಮಾಡಿದ್ದೆಲ್ಲ ಸರಿಯಾಗಿರಲಿಲ್ಲ. ಇದು ನಾನು ಆವಾಗ ತೋರಿಸಿದ್ದೆ ನೋಡಿ, ಅದುವೇ. ಅದಕ್ಕೆ ಇವಾಗ ವೈರಿಂಗ್ ಎಲ್ಲ ಆಗಿದೆ. ಇಲ್ಲಿದ್ದು ಕೂಡ ಕೆಲಸ ಆಗ್ತಾ ಉಂಟು. ಇವಾಗ ನೋಡ್ಬೋದು ನೀವು ಎಷ್ಟು ಜನ ಇರ್ತಾರೆ ಕೆಲಸಕ್ಕೆ, ಎಷ್ಟು ಜನ ಬಂದು ಒಂದು ಡೆಡಿಕೇಶನ್ನಿಂದ ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಇವತ್ತು ನಮ್ಮ ಇಂಜಿನಿಯರ್ ಎಲ್ಲ ಬಂದಿದ್ದಾರೆ. ಅವರು ಬರುವಾಗ ಎಲ್ಲ ಓನರ್ಸ್ ಎಲ್ಲ ಬಂದು ಎಲ್ಲವನ್ನು ಡಿಟೇಲಾಗಿ ಹೇಳ್ಕೊಡ್ತಾರೆ, ಅವು ಕೆಲಸವನ್ನು ಸ್ಟಾರ್ಟ್ ಮಾಡ್ತಾರೆ. ತುಂಬ ಖುಷಿಯಾಗುತ್ತೆ. ಹೊಸ ಮನೆ ಕಟ್ಟೋ ಟೈಮಲ್ಲಿ ಕೂಡ ಇಷ್ಟು ಜನ ಬರ್ತಾ ಇರಲಿಲ್ಲ, ಈ ರೀತಿ ಕೆಲಸ ಆಗ್ತಾ ಇರಲಿಲ್ಲ. ಎಲ್ಲರಿಗೂ ಓಕೆ, ಇವತ್ತು ಬಂದೆ ಬಂದೆ. ಇವತ್ತು ನಮ್ಮದು ಲೆವಿ ಲೆಕ್ಕದಲ್ಲಿ ನಾವು ಹೊರಗಡೆ ಹೋಗ್ತಾ ಇದ್ದೀವಿ.
ಓಕೆ, ಅದೇ ಲಿವಿದ್ದು ಒಂದು ಅಮೌಂಟ್ ಸ್ಟಕ್ ಆಗಿತ್ತು, ಅದು ಬಂದಿದೆ ಅಂತೆ. ಅವನು ಆ ಲೆಕ್ಕದಲ್ಲಿ ನಮಗೆಲ್ಲರಿಗೂ ಪಾರ್ಟಿ ಅಂತೆ. ಮೊನ್ನೆಯಿಂದ ಚೊರೆ ಮಾಡ್ತಾ ಇದ್ದ, ಹೊರಗಡೆ ಹೋಗೋಣಮ್ಮ ಹೋಗೋಣಮ್ಮ ಅಂತೇಳಿ. ಇವತ್ತು ಹೋಗಿ ಬರೋಣ ಅಂತೇಳಿ ಎನಿಸಿದ್ವಿ ಅಲ್ಲವೇ. ಅವನಿಗೆ ಅದೇ ಚೊರೆ ಮಾಡೋದು, ವಾರಕ್ಕೊಮ್ಮೆ ಸ್ಟಾರ್ಟ್ ಮಾಡ್ತಾನೆ ಹೊರಗಡೆ ಹೋಗೋಣಮ್ಮ ಅಂತೇಳಿ.
ನಾನು ಹೇಳ್ತಾ ಇರ್ತೀನಿ, ವಾರಕ್ಕೆ 2 ಸತಿ ಹೊರಗೆ ಹೋಗೋಣ.
ಎಂತ ಅದು ಹೊರಗೆ ಅಲ್ಲಿ ಮನೆ ಆಗ್ತಾ ಉಂಟು ಗೊತ್ತಿಲ್ವಾ ನಿಮಗೆ?
ಹಂಗಾದ್ರೆ
ಹಂಗಂದ್ರೆ ಹಂಗಂದ್ರೆ ಅಂತ. ಇನ್ನು ಸ್ವಲ್ಪ ದಿನ ಇದು ಮಾಡಿ ಆಮೇಲೆ ಹೋಗೋಣ ಹೊರಗಡೆ ಎಲ್ಲ.
4 ವರ್ಷ ಆಯಿತು.
ಆಗತ್ತೆ, ಏನು ಮಾಡೋದು, 4 ವರ್ಷ ಇನ್ನೂ ಸ್ವಲ್ಪ ದಿನ ಅಲ್ಲ, ಇನ್ನೂ ಹೋಪ್ ಇದೆ ಅಲ್ವಾ?
ಹ್ಞೂ,
ಹಾಂ, ಸರಿ ಆಗತ್ತೆ ಅಂತ ಮತ್ತೆ ಅಂತ.
ಹೌದು.
ಓಕೆ, ಇನ್ನು ಇಲ್ಲೇ ನಮ್ಮದು ಇಲ್ಲೇ ಒಂದು ಉಂಟು ನೋಡಿ, ಕೂರಲ್ಲ ಅಂತ ಹೇಳಿ ಅಲ್ಲೇ ಹೋಗ್ತಾ ಇದ್ವಿ. ನೀವು ನೋಡಿರ್ಬೋದು, ನಾವು ಮೊದಲು ವರ್ಷಕ್ಕೆ ಒಂದು 2-3 ಸಲ ಆದರೂ ಲಾಂಗ್ ಟ್ರಿಪ್ ಹೋಗ್ತಾ ಇದ್ವಿ, ಫ್ಯಾಮಿಲಿ ತಿರುಗಾಡಲಿಕ್ಕೆ ಹೋಗ್ತಾ ಇದ್ವಿ. ಆದರೆ ಯಾವಾಗ ಮನೆಯೆಲ್ಲ ಸ್ಟಾರ್ಟ್ ಆಯ್ತು ನೋಡಿ, ಸರಿಯಾಗಿ ಫ್ಯಾಮಿಲಿ ನಮ್ಮದೊಂದು ಕೂಡ ಟ್ರಿಪ್ ಆಗಲಿಲ್ಲ, ಏನು ಕೂಡ ಆಗಲಿಲ್ಲ. ಹಾಗೆ ಮಕ್ಕಳಿಗೆ ಆಸೆ ಆಗುತ್ತೆ ಇರಬೇಕು ಮಧ್ಯ ಮಧ್ಯದಲ್ಲಿ ಹೊರಗಡೆ ಹೋಗೋಣ ಅಮ್ಮ ತಿನ್ನೋಣ, ಕಷ್ಟ ಆಗುತ್ತೆ ನಮಗೂ. ಆದರೂ ಅವರಿಗೋಸ್ಕರ ನಾವು ಸ್ವಲ್ಪ ಹೊರಗಡೆ ಹೋಗೋದು, ಸ್ವಲ್ಪ ಎಂಜಾಯ್ ಮಾಡೋದು. ಮನೆಯಲ್ಲಿ ಕೂಡ ಇವಾಗ ತುಂಬ ಕೆಲಸ ಆಗ್ತಾ ಉಂಟು, ಒಂದೇ ಕೋಣೆಯಲ್ಲಿ ಬಿದ್ದಂಗೆ ಆಗಿದೆ ನಮಗೆ. ಹಾಗೆ ಸ್ವಲ್ಪ ಫ್ಯಾಮಿಲಿ ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡೋಣ, ಅವರಿಗೆ ಸ್ವಲ್ಪ ಖುಷಿ ಆಗಲಿ ಅಂತೇಳಿ ಎಲ್ಲವನ್ನೂ ನಾವು ಮಾಡಲೇಬೇಕಾಗತ್ತಲ್ವ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಯಾಕೆ ಈಗ ಕಾಫಿ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಬೆಳಿಗ್ಗೆ ಫಸ್ಟಿಗೆ ಕಾಫಿ ಕುಡಿಯೋದು, ಆಮೇಲೆ ಸ್ವಲ್ಪ ಸಮಾಧಾನ ಆಗುತ್ತೆ. ಯಾಕೆ ಗೊತ್ತಿಲ್ಲ, ಇವತ್ತು ಸ್ವಲ್ಪ ಇಷ್ಟೆಲ್ಲ ಪಾಠ ಹಿಡಿದಿದೆ ನಂದು,
ನನಗೆ ಇಲ್ಲಿ ಹಾ, ಬೆಳಿಗ್ಗಿಂದ ನಾನು 7 ಗಂಟೆಗೆ ಎದ್ದಿದ್ದೇನೆ.
ಬೆನ್ನು ಹಿಡಿದಿದ್ದಾ. ಏನು ಮಾಡ್ಲಿಕ್ಕೆ ಹೋಗಿದ್ದಿ? ಯಾರ ದರೆ ಕಾಂಪೌಂಡ್ ಆರ್ಲಿಕ್ಕೆ ಹೋಗಿದ್ದಿ?
ಸರಿ, ಕಂಪೌಂಡಲ್ಲ ನಿನ್ನೆ ಕೆಲಸ ಆಗಿತ್ತಲ್ಲ ಅದಕ್ಕೆ.
ಆ ಪಾಪ ನೋಡಿ, ಇದು ಮನೆ ನನ್ನ ಮಕ್ಕಳೇ ಕಟ್ತಾ ಇದ್ದಾರೆ ಇವಾಗ.
ಅದೆಲ್ಲ ಕ್ಲೀನ್ ಮಾಡುದು ಕೆಲಸ.
ಅಯ್ಯೋ ಛೇ, ಹೌದಾ?
ಅದು ಸ್ವಲ್ಪ ಹೀಗೆ ಎತ್ತಿದ್ದು.
ಹೌದು, ನಿನ್ನೆ ತುಂಬ ಇತ್ತಲ್ಲ, ಸ್ವಲ್ಪ ಡಸ್ಟ್ ತೆಗಿತಾ ಇದ್ದದ್ದು ಫುಲ್. ಹಾಗೆ ಒಬ್ಬನೇ ಮಾಡ್ತಿದ್ದ ನಿನ್ನೆ.
ನೀವು ಕೂಡ ಇದ್ರಲ್ಲ.
ನಾನಿದ್ದೆ, ನಾನು ಈಚೆ ಆಚೆ ಇದ್ದೆ ಅಲ್ಲ,
ಹ್ಮ್
ನಾನು ಅಡಿಗೆ ಮಾಡ್ತಾ ಇದ್ದೆ ಅಲ್ಲ ಅವಾಗ.
ಹ್ಮ್ ಹ್ಮ್.
ಓಕೆ, ಇವತ್ತು ನಮ್ಮದದು ಹೊರಗಡೆ ಎಲಿವೇಶನ್ ಎಲ್ಲ ಇನ್ನೂ ಚೇಂಜ್ ಆಗುತ್ತೆ, ಕಂಪ್ಲೀಟ್ ಬೇರೆನೇ ಬರುತ್ತೆ. ಮೊದಲು ಇತ್ತು ನೋಡಿ, ಆ ರೀತಿ ಬರುವುದೇ ಇಲ್ಲ. ಇನ್ನು ಯಾರು ಹೇಳಲಿಕ್ಕಿಲ್ಲ ಇದು ನನ್ನ ಡಿಸೈನ್, ನನ್ನ ಇದು ಅಂತ ಹೇಳಿ ಯಾರು ಹೇಳಲಿಕ್ಕಿಲ್ಲ. ಯಾಕೆಂದರೆ ಕಂಪ್ಲೀಟ್ ಚೇಂಜ್ ಮಾಡ್ತಾ ಇದ್ದೀವಿ ಹೊರಗಡೆ ಕೂಡ, ಹೊರಗಡೆಯಿಂದ ಕೂಡ ಚೇಂಜ್ ಆಗುತ್ತೆ. ಯಾಕೆಂದರೆ ಕೆಲವರು ಏನು ಮಾಡ್ತಾರೆ, 3D ನಮ್ಮದು ವಾಕ್ ಥ್ರೂ ಎಲ್ಲ ವ್ಯೂ ಇಟ್ಕೊಂಡು ನಾವು ಇಂಥವರದ್ದು ಮಾಡಿದ್ದೀವಿ ನೋಡಿ ಈ ರೀತಿ ಬಂದಿದೆ ಅಂತ ಹೇಳಿ ಸುಳ್ಳೆಲ್ಲ ಕಡೆ ಹೇಳೋದುಂಟು.
ಆದರೆ ಅದೆಲ್ಲ ತೆಗಿತಾ ಇದ್ವಿ. ಓ, ಭೀಮಾ ಬಂದ, ಭೀಮಾ. ಬಲೆ ಬಲೆ ಬಾಹುಬಲಿ.
ಭೀಮಾ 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 ಈ ಸುಲ್ತಾನ.
ಒಳಗಡೆ
ಇದು ಮೇಲೆ.
ಕೊಕೊನಟ್ ಆಯಿಲ್ ಬಂತು ನಮಗೆ, ಕೊಕೊನಟ್ ಆಯಿಲ್.
ಹೋಗ್ನೆ.
ನಮ್ಮ ಭೀಮಾ ತಂದು ಬಂದ ಕೊಕೊನಟ್ ಆಯಿಲ್.
ಭೀಮಾ ಈ ಸುಲ್ತಾನ.
ಇದೆಂತದ ವಯರ್? ಇಲ್ಲಿಂದ ಅಲ್ಲಿ ಕನೆಕ್ಟ್, ಅಲ್ಲಿಂದ ಇಲ್ಲಿ ಕನೆಕ್ಟ್, ಎಲ್ಲಿಂದ ಎಲ್ಲಿ ಕನೆಕ್ಟ್ ಮಾಡ್ತಾ ಇದೀಯ ನೀನು?
ಇದು ನೆಕ್ ಬ್ಯಾಂಡ್, ಇದು ಪವರ್ ಬ್ಯಾಂಕ್.
ಅವನ ಕುಂಡೆಯಿಂದ ಮುಂದೆ ಕನೆಕ್ಟ್.
ಇಲ್ಲಿಂದ ಹಾಂ.
ಹೋಗ. ಎಂತ ಹಾಗೆ ಓಡಿ ಹೋಗುದು ನೀವು? ಬ
ಪಪ್ಪ ಕರೆದ್ರ,
ಬ ಬ ಬ ಬ ಬ ಅಂತ.
ಬಾ. ಅಲ್ಲಿ ನೋಡಿ, ಅಮ್ಮ ನೋಡಿ. ಎಂತಮ್ಮ?
ಎಂತ ಬಂತು? ಹೊಸ ಕಾರ್ ಬಂತ?
ಹೌದು, ಹೊಸ ಕಾರ್. ಇನ್ನು ಎಂತ ಇಲ್ವಾ? ಮನೆ ನೋಡಿ, ಮನೆ ಎಷ್ಟು ಚೆನ್ನಾಗಿದೆ ಅಲ್ವಾ?
ಯಾರಾದರೂ ಕಳ್ಳ ಬಂದರೆ ಕರೆಕ್ಟ್ ಗೊತ್ತಾಗ್ತದೆ, ಎಲ್ಲ ಇಲ್ಲಿ ಹಚ್ಚಿ ಬರ್ತದೆ.
ಅಲ್ಲ, ಅದು ನಾವು ಹೊರಗಡೆ ಎಕ್ಸ್ಟೆಂಡ್ ಮಾಡಿಸಿದ್ವಿ ನೋಡಿ. ಅದಕ್ಕೆ ಇವಾಗ ACP ಕೆಲಸ ಮಾಡಲಿಕ್ಕುಂಟು. ACP ಕೆಲಸ ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಇವಾಗ ಬಂದಿದ್ದಾರೆ. ಈಗ ಕಾಫಿ ಕುಡಿತೀವಿ. ಫಸ್ಟಿಗೆ ಕಾಫಿ, ಬ್ಲ್ಯಾಕ್ ಕಾಫಿ ಕುಡಿಯೋದು ನಾನು ಬೆಳಿಗ್ಗೆ ಎದ್ದು. ಅದಕ್ಕೆ ಸ್ವಲ್ಪ ಆ್ಯಪಲ್ ಸೈಡರ್ ವೆನಿಗರ್ ಹಾಕ್ತೀನಿ ನಾನು. ನನಗೆ ಯಾಕೆ ಅದು ಅಭ್ಯಾಸ ಆಗಿದೆ, ಹಾಗೂ ಅದು ನಿಮ್ಮ ಹೆಲ್ತಿಗೆ ಕೂಡ ಒಳ್ಳೇದು. ಸ್ವಲ್ಪ ಡಯಟ್ ಎಲ್ಲ ಇದ್ದವರಿಗೆ ಕೂಡ ಒಳ್ಳೇದು ಆ್ಯಪಲ್ ಸೈಡರ್ ವೆನಿಗರ್. ನಾನು ಯಾವಾಗಲೂ ಹೇಳ್ತೀನಿ. ಬೆಲ್ಲ, ಸ್ವಲ್ಪ ಬೆಲ್ಲ ಹಾಕೋದು ಹಾಗೂ ಬ್ಲ್ಯಾಕ್ ಕಾಫಿ ಮಾಡಿ ಅದಕ್ಕೆ ಆ್ಯಪಲ್ ಸೈಡರ್ ವೆನಿಗರ್ ನಾನು ಮಾತ್ರ ಕುಡಿಯೋದು. ಅನ್ಫಿಲ್ಟರ್ಡ್ ಅಂತ ಸಿಗುತ್ತೆ, ಅದನ್ನು ಹಾಕಬೇಕು ಆ್ಯಪಲ್ ಸೈಡರ್ ವೆನಿಗರ್. ಮತ್ತು ಉಳಿದವರಿಗೆ ನಾರ್ಮಲ್ ಅಂದರೆ ಬ್ಲ್ಯಾಕ್ ಕಾಫಿ.
ಹೇಯ್, ಎಂತ ನೋಡುದು ನೀವು?
ಕೆಲಸ ಮಾಡೋದು, ಕೆಲಸದವ್ರು ಬಂದಿದ್ದಾರಲ್ಲ, ಖುಷಿ ಆಗುತ್ತೆ. ಫುಲ್ಲು ಕೆಲಸ ಆಗ್ತಾ ಉಂಟು ಹೊರಗಡೆ ಒಳಗಡೆ. ಸೌಂಡ್ ನೋಡು, ಡರ್ರ ಡೊರ್ರು ಡರ್ರ ಡೊರ್ರು. ಇವಾಗ ಊಟ ಮಾಡೋದು, ಜೋರು ಹಸಿವಾಗಿದೆ ನನಗೆ. ಊಟಕ್ಕೆ ಮೀನು ಫ್ರೈ ಮತ್ತು ಇದು ಎಂಥದ್ದು, ಬಸಳೆ.
ಬದಿ.
ಬಸಳೆ. ಇವರಿಗೆ ಚಿಕನ್, ಅವರಿಗೆ ಮೀನು ಒಳಗೆ ಹೋಗಲ್ಲ. ಅವರು ನೋಡಿ ಚಿಕನ್.
ಟೀಕಾ.
ನಾನು ಒಂದು ಸಲ ತಗೊಂಡಾಯಿತು, ನಾನು ಎರಡನೇ ಸಲ ಊಟ ಮಾಡೋದು. ಜೋರು ಹಸಿವಾಗಿದೆ ಇವತ್ತು ಬೆಳಿಗ್ಗೆಯಿಂದ, ಏನು ಗೊತ್ತಿಲ್ಲ.
ಅದು ತಿನ್ಬೇಕಿತ್ತು ಹಲ್ತಪ್ಪ.
ತಿಂದೆ ಒಂದು ಪೀಸ್ ಅದು.
ಉತ್ತಪ್ಪ.
ಸಣ್ಣ ಪೀಸ್ ಉಂಟು ಮೀನು, ಅದು ತಗೊಳ್ಳಿ, ಅಲ್ಲಿ ಇಡಬೇಡಿ. ಬಾ, ಊಟ ಮಾಡೋಣ.
ಅಮ್ಮ ನೀವು
ಕಾಣುದಿಲ್ವ ನಿಮಗೆ?
ಯಬ್ಬಾ, ಹಾಗೆ ಮಾತಾಡುದಾ ನೀವು?
ಏನಾಯ್ತಮ್ಮ?
ಅಮ್ಮ ನೋಡಿ ಅಂತೆ ಮಾತಾಡುದು. ಎಂತ ಮಾಡುದಂದ್ರೆ ಕಾಣುದಿಲ್ಲವ ಅಂತ ಕೇಳ್ತಿದ್ದು.
ಹೋಗ್ಲೇವಿ, ನಿಂದು ಕೆಲಸ ಮಾಡು. ಸುಮ್ಮನೆ ನನಗೆ ಇಲ್ಲಿ ಪಾಲಿಶ್ ಮಾಡ್ಲಿಕ್ಕೆ ಬರಬೇಡಿ ಯಾರು.
ಯಬ್ಬಾ,
ಅಮ್ಮಗೆ ಯಾಕೋ ಸಿಟ್ಟು ಬಂದಿದೆ ನಮ್ಮ ಮೇಲೆ. ಯಾಕಮ್ಮ
ಈ ಅಮ್ಮ
ಹೇಳಿ ಯಾಕೆ?
ಯಾಕೆ ಇಲ್ಲ,
ಎಂತ ಆಯ್ತಿ ಅಮ್ಮ, ಏನಮ್ಮ?
ಸಣ್ಣಕ್ಕಿರುವಾಗ ಇವರನ್ನು ಸಾಕುವುದು ಹೇಗೆ ಅಂತೇಳಿ ಚಿಂತೆ ಇರುತ್ತೆ.
ಆ
ದೊಡ್ಡ ಆದಮೇಲೆ ಅವರವರ ಕಾಲಲ್ಲಿ ನಿಲ್ಲಿಸೋದು ಹೇಗೆ ಅಂತ ಚಿಂತೆ ಇರುತ್ತೆ.
ಆ
ಅವರವರ ಕಾಲಲ್ಲಿ ನಿಲ್ತೀವಿ, ಇದು ಮಾಡ್ತೀವಿ ಅಂತೇಳಿ ಒಬ್ಬೊಬ್ಬರದ್ದು ಒಂದೊಂದು ಅಭಿಪ್ರಾಯ ಇರುತ್ತೆ.
ಆ
ಇದೆಲ್ಲ ಸಹಿಸ್ಕೊಳ್ಬೇಕು. ಯಾಕೆ ಗೊತ್ತುಂಟ, ಮನೆಯಲ್ಲಿ ಅಮ್ಮ ಗೊತ್ತಾಯ್ತಲ್ಲ, ನೀವು ಎಲ್ಲ ಈಸಿಯಾಗಿ ಎಲ್ಲವನ್ನು ಹೇಳ್ತೀರ, ಆದರೆ ಎಲ್ಲದಕ್ಕೆ ಸಹಿಸಬೇಕು.
ಆ ಆ
ತಂದೆ ಹತ್ರ ಎಲ್ಲ ಹೇಳಲಿಕ್ಕೆ ಯಾರಿಗೂ ಧೈರ್ಯ ಇರಲ್ಲ. ಇಲ್ಲಿ ಎಲ್ಲ ತಂದು ನನ್ನ ತಲೆ ಮೇಲೆ ಹಾಕಿ ಬಿಡ್ತಾರೆ ಎಲ್ಲವನ್ನು.
ಆ ಆ.
ತಲೆ ತಲೆ ಇದಾ, ಇದು ತಲೆ, ಗೊತ್ತಾಯ್ತು ಗೊತ್ತಾಯ್ತು, ತಲೆ ತಲೆ.
ಇದು ಹೇಳಿದ್ ನಾನು ಇಲ್ಲಿ. ಹಾಂ, ಆಮೇಲೆ ಎಲ್ಲವನ್ನು ಅದನ್ನು ಏನು ಮಾಡಬೇಕು, ಯಾರಿಗೂ ನೋವಿಸದೆ ಹೇಗೆ ಇದು ಮಾಡಿ ಡೀಲ್ ಮಾಡಬೇಕು ಅಂತೇಳಿ ನನ್ನ ತಲೆ ಮೇಲೆ ಹಾಕಿ ಹೋಗ್ತಾರೆ.
ಎಲ್ಲ
ಆಯಿತು. ಆಮೇಲೆ ಅವರಷ್ಟಕ್ಕೆ ಅವರು ಜಿಂಗಲಾಲ ಹೂ ಜಿಂಗಲಾಲ ಹೂ ಮಾಡ್ತಾ ಇರ್ತಾರೆ. ನಾನಿಲ್ಲಿ ಟೆನ್ಷನ್ ತಗೊಂಡು ಯಾರಿಗೆ ಹೇಗೆ ಹೇಳಬೇಕು, ಏನು ಮಾಡಬೇಕು ಎಲ್ಲವನ್ನು ನೋಡ್ಕೊಳ್ಬೇಕು.
ಎಷ್ಟು ಪಾಪಲ್ಲ ನೀನು.
ನೀವೀಗ ಎಲ್ಲರೂ ಸೇರಿ ನನ್ನ ತಲೆ ತಿನ್ಬೇಡಿ, ಹೋಗಿ ಇಲ್ಲಿಂದ.
ಹೌದು, ನಿಮ್ಗೆ ಎರಡು ತಲೆ ಅಲ್ಲ, ಇಲ್ಲೊಂದು ತಲೆ ಇಲ್ಲೊಂದು ತಲೆ. ಬ್ರೈನ್ ಎಲ್ಲಿ ಉಂಟು? ಇಲ್ಲಿಯಾ? ಇದು ಬ್ರೈನ್ ಇಲ್ಲಿ.
ಬ್ರೈನ್ ಇಲ್ಲಿ ಉಂಟು, ಇಲ್ಲಿ ಹೋಗಿ ಎಲ್ಲರೂ,
ಹೋಗುದಾ?
ನನ್ನ ತಲೆ ತಿನ್ಬೇಡಿ ಯಾರು ಕೂಡ.
ಬಂಡ್ರ ಹೋಗುವ, ಕಾರ ಕೀ ತಗೋ.
ನಾನು
ಬಾಯ್ ಬಾಯ್.
ಕೂದಲು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನಂದು ಅಲ್ಲ?
ನಂದೊಂದು ಕೂತು ನೋಡು ಎಷ್ಟು ಚೆನ್ನಾಗಿ ಬಂದಿದೆ.
ನಿಮ್ಮದು ಬಿಡಿ, ನೀವು ಗೋರಿಲ್ಲ.
ನಿನ್ನ ಅಜ್ಜ ಗೋರಿಲ್ಲ.
ನಿಮ್ದೆಂತ ಇಲ್ಲಿ ಸಿಗ್ನಲ್? ನಂದು ನೋಡಿ.
ರಾಜೇಶ್ ಖಾನ್,
ಸ್ವಲ್ಪ ತಾಯಿ ಬಗ್ಗೆ ಕೂಡ ಯೋಚನೆ ಮಾಡ್ಲಿಕ್ಕೆ ಕಲೀರಿ. ಈಗ ದೊಡ್ಡದಾಗಿದ್ದೀರಲ್ಲ, ನಿಮ್ಮ ನಿಮ್ಮ ಪ್ರಾಬ್ಲಮ್ಸ್ ನೀವು ನೀವು ಡೀಲ್ ಮಾಡ್ಲಿಕ್ಕೆ ಕಲೀರಿ.
ಹ್ಮ್ ಹ್ಮ್ ಹ್ಮ್
ಅದೇ ಮಾಡ್ತಿದ್ದೇವೆ, ಅದೇ ಪ್ಲಾನ್ ಉಂಟು,
ಹ್ಮ್ ಹ್ಮ್.
ಅದನ್ನು ನನ್ನ ತಲೆಗೆ ಹಾಕಿ ನನಗೆ ಇನ್ನೂ ಕೂಡ ಟೆನ್ಷನ್ ಕೊಡಬೇಡಿ.
ಅದೇ ಅದೇ ಪ್ಲಾನ್ ಉಂಟು.
ಏನಾಯ್ತು ಈಗ?
ಎಂತ ಇಲ್ಲ, ಅವರವರೊಂದೊಂದು ಪ್ಲ್ಯಾನ್ ಮಾಡ್ತಾರೆ, ಅದನ್ನು ನನ್ನ ತಲೆ ಮೇಲೆ ಹಾಕ್ತಾರೆ ತಂದು. ನೀವು ನೀವು ಈಗ ದೊಡ್ಡ, ನೀವು ನನಗೆ ಪವರ್ ಇಲ್ಲ, ನನಗೆ ಈಗ ಇಲ್ಲ ಪವರ್, ಅದು ಹೋಗಿದೆ.
ನಿಮಗೆ ಜಾಸ್ತಿ ಪವರ್ ಇರುದು, ಅದಕ್ಕೆ
ಮತ್ತೆ ಇದೆಂತ?
ನೀವು ಯಾವುದಕ್ಕೆ ಪವರ್ ಕೊಡ್ತೀರಲ್ಲ ಅದಕ್ಕೆ ಬರ್ತದೆ ಎಲ್ಲ ಹಂಗೆ.
ಓಕೆ, ಈಗ ಎಂತ ಕೆಲಸ ನೋಡಿ, ಎಂತ ನಾನು ಹೇಗೆ ವ್ಲಾಗ್ ಮಾಡೋದು ಹೇಗೆ, ನನಗೆ ತುಂಬ ಕಷ್ಟ ಆಗುತ್ತೆ ವ್ಲಾಗ್ ಮಾಡಲಿಕ್ಕೇನೆ. ಈಗ ವ್ಲಾಗ್ ಮಾಡದಿದ್ದರೆ ಬೇರೆ ದಾರಿ ಇಲ್ಲ ನಮಗೆ, ಅದರಲ್ಲೇ ಹೋಗಬೇಕು ಜೀವನ.
ನಾನು ನಾಳೆ ಹೊರಗೆ ಕರ್ಕೊಂಡು ಹೋಗ್ತೀನಿ ನಿನಗೆ.
ಅಲ್ಲಿಂದ
ಹಾ ಹಾ ಏ.
ನಾಳೆ ಇಲ್ಲಿ ಹೊರಗಡೆ ತಿರುಗಾಡ್ಲಿಕ್ಕೆ ಏನು ಕರ್ಕೊಂಡು ಹೋಗಲ್ಲ ಇವರು. ಏ ಅದು ಇರ್ಲಿಯಾ, ಅದು ತೆಗಿಯೋ ತನಕ ಇರಲಿ ಪಜ್ಜೋ, ಮತ್ತೆ ನೀನು ಹಾಗೆ ಮಾಡಿ ಎಲ್ಲ ತೆಗೆದು ಬಿಡು, ಪರವಾಗಿಲ್ಲ.
ಮೆಲ್ಲ ಇದು ಇರ್ಲಿ ಮಾರ, ಅದು ಇರ್ಲಿ ಮಾರ ಅದು.
ಅದು ಈಗ ನೀನು ಹಾಗೆ ನಿಂತರೆ ಎಲ್ಲ ಕೆಳಗೆ ಬರ್ಬೋದು ಅದೆಲ್ಲ.
ಈಗ ಇದೊಂದೇ ಸ್ಪಾಟ್ ಇರುದು ವಿಡಿಯೋ ಮಾಡ್ಲಿಕ್ಕೆ ನಮಗೆ.
ಹೌದು, ಈಗ ಇಷ್ಟು ಜಾಗ ಸಿಕ್ಕಿದೆ, ಈಗ ಇದು ಮಾತ್ರ ಬಾಕಿ ಉಳಿದಿದೆ. ಈಗ ಇಲ್ಲಿಂದ ಕೂಡ ಹೇಳಿದ್ದಾರೆ ಎಲ್ಲ ಸಾಮಾನು ಖಾಲಿ ಮಾಡಲಿಕ್ಕೆ ನಮಗೆ. ನಾವು ಅದಕ್ಕೂ ಜಾಗ ನೋಡ್ತಾ ಇದ್ವಿ, ಎಲ್ಲಿ ಹೋಗಿ ಇಡುದು ನಮ್ಮದು ಸಾಮಾನು ಅಂತ ಹೇಳಿ. ನೀನು ಇದ್ದದೆಲ್ಲ ಕೆಳಗೆ ಹಾಕಬೇಡ. ಇನ್ನು ಈಗ ಅದು ಕಿಚನ್ ಕೂಡ ಎಲ್ಲ ತೆಗಿಸ್ಬೇಕು, ಇದರದ್ದೊಂದು ಚಿಂತೆ. ಈ ಕಿಚನ್ ಫುಲ್ ತೆಗಿಸ್ತಾ ಇದ್ದೀನಿ ನಾನು, ಬೇಡ ಇದು ಸಂತೆನೇ ಇದರದ್ದು. ಈಗ ಇಷ್ಟು ಒಂದು ಬಂದಿದ್ದೀನಲ್ಲ, ಕೈ ಹಾಕಿದ್ದೀನಲ್ಲ, ಹೇಗೂ ಎಷ್ಟು ಕಷ್ಟದಲ್ಲೂ ಮೇಲೆ ಬಂದೊಂದು ಕೈ ಹಾಕಿದ್ದೀನಲ್ಲ, ಕೈ ಹಾಕಿದ ಮೇಲೆ ಅದೆಲ್ಲ ಕ್ಲಿಯರ್ ಆಗಿ ಹೋಗಲಿ ಅಂತ ಹೇಳಿ ಮತ್ತೆ ಇನ್ನೊಂದು ಚಿಂತೆ ಬೇಡ. ಅಯ್ಯೋ ಎಲ್ಲ ಮಾಡಿಸಿದೆ, ಇದು ಕೂಡ ಮಾಡಿಸ್ಬೋದಿತ್ತಲ್ಲ ಸರಿ, ಯಾಕೆಂದರೆ ಇದು ನಿಮಗೆ ಎಷ್ಟು ಪ್ರಾಬ್ಲಮ್ ಇದೆ ಅಂತ ನಮಗೆ ಮಾತ್ರ ಗೊತ್ತಿಲ್ಲ. ನೋಡುವಾಗ ಎಷ್ಟು ಚೆನ್ನಾಗಿದೆ ಅಲ್ಲ ಅಕ್ಕ, ಯಾಕೆ ತೆಗಿತೀರಾ, ಒಳ್ಳೆದಿದೆ ಅಲ್ಲ ಅಂತ ಎನಿಸ್ಬೋದು ನಿಮಗೆ, ಅದು ಎಲ್ಲರಿಗೂ ಎನಿಸುತ್ತೆ. ನಾನು ನೋಡುವಾಗ ಚೆನ್ನಾಗಿ ಕಾಣುತ್ತೆ, ಎಂತ ಗೊತ್ತಿಲ್ಲ ಯಾರಿಗೂ ಇದರ ಒಳಗಿನ ಗುಟ್ಟು ಅಂತ ಹೇಳ್ತಾರೆ ನೋಡಿ ಹಾಗೆ. ಹಾಗೆ ತೆಗಿಸಲೇಬೇಕಾಗತ್ತೆ, ಯಾವುದು ಕೂಡ ಸರಿ ಕಟ್ಟೆ ಒಂದು ಕೂಡ ಆಗಲಿಲ್ಲ ಇಲ್ಲಿ. ತೆಗೆಸಿ ಇವಾಗ ಸಪ್ರೇಟ್ ಬೇರೆನೆ, ಸುಮಾರು ಜನ ನೀವು ಹೇಳ್ತಾ ಇದ್ರಲ್ಲ ಬ್ಲ್ಯಾಕ್ ತೆಗೆಸಿ ಅದರ ಬದಲು ಬೇರೆ ಹಾಕಿ, ಅದು ಹಾಕಿ ಇದು ಹಾಕಿ, ನೋಡೋಣ ನಿಮ್ಮದು ಕೂಡ ಒಂದು ಸ್ವಲ್ಪ ಕೇಳೋಣ ಅಂತ ಹೇಳಿ ಎಲ್ಲ ತೆಗೆಸಿ ಸ್ವಲ್ಪ ಚೆನ್ನಾಗಿ ಮಾಡೋಣ ಅಂತೇಳಿ ಎನಿಸಿದ್ದೀನಿ. ಕಲರ್ ನೋಡಿ ಸಜೆಸ್ಟ್ ಮಾಡಿ ನನಗೆ ಹೇಳಿ ಯಾವ್ದು ಕಲರ್ ಹಾಕಬೇಕು ಅಂತ ಹೇಳಿ. ವೈಟ್ ಒಂದು ಬಿಟ್ಟು ಪ್ಲೀಸ್, ವೈಟ್ ನನಗೆ ಇಷ್ಟನಿಲ್ಲ, ಅದು ಮೇಂಟೈನ್ ಮಾಡಲಿಕ್ಕೆ ಕಷ್ಟ. ಹಾಗೂ ನಮಗೆ ಕ್ಯಾಮ್ರಾದಲ್ಲಿ ಲೈಟ್ ಉಂಟು ನೋಡಿ, ವೈಟಿಗೆಲ್ಲ ಇನ್ನೂ ಕೂಡ ರಿಫ್ಲೆಕ್ಟ್ ಆಗುತ್ತೆ, ತುಂಬ ಕಷ್ಟ ಆಗುತ್ತೆ ವಿಡಿಯೋ ಮಾಡಲಿಕ್ಕೆ ಅದಕ್ಕೆ ಇದಕ್ಕೆಲ್ಲ. ಹಾಗಾಗಿ ನಿಜವಾಗ್ಲೂ ಇದು ಬ್ಲ್ಯಾಕ್ ತುಂಬ ಚಂದ. ನಾನು ಬ್ಲ್ಯಾಕಿಗೆ ಬೇರೆ ಕಲರ್ ವುಡ್ಡೆಲ್ಲ ಹಾಕಿ ಮರ್ಜ್ ಮಾಡಲಿಕ್ಕೆ ಎನಿಸಿದ್ದು ನಿಜವಾಗ್ಲೂ. ಆದರೆ ಇದು ಏನು ಮಾಡಿದ್ದಾರೆ ಅಂದರೆ ಫುಲ್ ಬ್ಲ್ಯಾಕ್ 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 ಆಗಿ ಹೋಗಿ. ಇದು ನಿಜವಾಗ್ಲೂ ಒಳ್ಳೆ ಕಲರ್ ಇದು. ಇದಕ್ಕೆ ಬೇರೆ ವುಡ್ಡು ಅದು ಇದೆಲ್ಲ ಅಥವಾ ಬೇರೆ ಕಲರ್ ಮರ್ಜ್ ಮಾಡಿದಿದ್ರೆ ಇನ್ನೂ ಕೂಡ ಚೆಂದ ಕಾಣ್ತಾ ಇತ್ತು. ಆದರೆ ಏನು ಮಾಡೋದು, ಅದು ಆಗಲಿಲ್ಲ. ಹಾಗಾಗಿ ಎಲ್ಲ ತೆಗೆಸಬೇಕಾಗತ್ತೆ ಈಗ. ಒಮ್ಮೆ ನಾವು ಎನಿಸಿದ್ವಿ ಖಾಲಿ ಹೊರಗಡೆದ್ದು ತೆಗೆದು ಶೀಟ್ ಚೇಂಜ್ ಮಾಡೋಣ ಅಂತೇಳಿ, ಆದರೆ ನಿಮಗೆ ಒಳಗಡೆದು ಕೂಡ ಗುಟ್ಟು ಗೊತ್ತುಂಟಲ್ಲ, ಎಲ್ಲ ಹೋಗಿದೆ, ಏನು ಕೂಡ ಸರಿ ಇಲ್ಲ ಇಲ್ಲಿ, ಏನು ಕೂಡ ಲೈಟಿಂಗ್ ಅದು ಇದು ಗ್ರೂ ಮಾಡಲಿಲ್ಲ ಸರಿಯಾಗಿ, ಯಾವುದು ಕೂಡ ಇಲ್ಲ. ನಿಜವಾಗ್ಲೂ ಇದು ಓಪನ್ ಆಗುವಾಗ ಲೈಟ್ ಆನ್ ಆಗಬೇಕಿತ್ತು, ಇದಕ್ಕೆಲ್ಲ ಸೆನ್ಸರ್ ಬೇಕಿತ್ತು. ಹಾಗೂ ಇದು ಕೂಡ ಹಾಗೆ ಆಟೋಮೆಟಿಕ್ಕಾಗಿ ಹೀಗೆ ಮುಟ್ಟುವಾಗೆಲ್ಲ ಇದು ಎಲ್ಲ ಆನ್ ಆಗಬೇಕು, ಓಪನ್ ಆಗಬೇಕು, ಅಥವಾ ತೆಗೆಯುವಾಗ ಕೂಡ ಕರೆಕ್ಟಾಗಿ ಇದಾಗಬೇಕು. ಇದೆಲ್ಲ ಇದರ ಹ್ಯಾಂಡಲೆಲ್ಲ ಯಾವುದು ಕೂಡ ಕರೆಕ್ಟ್ ಇಲ್ಲ, ಎಲ್ಲ ತಾಗುತ್ತೆ. ಒಂದು ಮುಚ್ಚಲಿಕ್ಕೆ ಹೋದರೆ ಒಂದು ಕರೆಕ್ಟಾಗಿ ಮುಚ್ಚುವುದಿಲ್ಲ ಇಲ್ಲಿ, ಎಲ್ಲ ಗ್ಯಾಪ್ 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 ಗ್ಯಾಪ್.
ಧೂಳೆಲ್ಲ ಒಳಗೆ ಹೋಗುತ್ತೆ. ನಿಜವಾಗ್ಲೂ ಕರೆಕ್ಟ್ ಇಲ್ಲ ಇದು ಯಾವುದು ಕೂಡ. ಹಾಗೆ ನಾನು ಎನಿಸಿದ್ದೀನಿ, ಹೇಗೂ ಕೈ ಹಾಕಿದ್ದೀವಲ್ವ, ಇದಕ್ಕೆಲ್ಲ ಎಕ್ಸ್ಟ್ರಾ ಬರುತ್ತೆ ನಮಗೆ ಖರ್ಚು. ಇದೆಲ್ಲ ನಮ್ಮ ಇದರಲ್ಲಿ ಬಜೆಟಲ್ಲೇ ಇರಲಿಲ್ಲ. ಇದೆಲ್ಲ ಸುಮಾರು ನಮಗೆ ಒಂದೊಂದೇ ಎಕ್ಸ್ಟ್ರಾ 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 ಬಂತು. ಅದು ಒಮ್ಮೆ ಕೈ ಹಾಕುವಾಗ ಹಾಗೆ ನಾವು ಎನಿಸಿದಕ್ಕಿಂತ ಜಾಸ್ತಿನೇ ಆಗುತ್ತೆ. ಅದಕ್ಕೆ ನಾವು ಏನು ಮಾಡಲಿಕ್ಕೆ ಆಗಲ್ಲ. ಹಾಗೆ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಇನ್ನು ಟೆನ್ಷನ್ ಆಗುತ್ತೆ, ಫುಲ್ಲು ಟೆನ್ಷನ್ ಆಗುತ್ತೆ. ಈಗ ಹೊಸತ್ತಾಗಿ ಮತ್ತೆ ನಾವು ಮನೆ ಕಟ್ಟಿಸಿದಂಗೆ ಆಗಿದೆ. ಈಗ ಹೊಸತ್ತಾಗಿ ಖಾಲಿ ಒಂದು ಸ್ಟ್ರಕ್ಚರ್ ಒಂದು ಉಂಟು ಬಿಟ್ಟರೆ ಮತ್ತೆಲ್ಲ ಹೊಸತ್ತಾಗಿ. ಅದು ಕೂಡ ಎಷ್ಟು ನಾವು ಹೊಸತ್ತಾಗಿ ಮಾಡ್ತಾ ಇದ್ದೀವಿ ಅಂದರೆ ತುಂಬ ಪ್ರಾಬ್ಲಮ್ ಇತ್ತು.
ಸ್ಟ್ರಕ್ಚರ್ ಕೂಡ ತುಂಬಾ ಪ್ರಾಬ್ಲಮ್ ಉಂಟಲ್ಲ, ಅದು ಕೂಡ ಸರಿ ಮಾಡ್ತಾ ಇದ್ದಾರೆ.
ಹೌದು, ಅದು ಕೂಡ ಯಾವುದು ಸರಿ ಇರಲಿಲ್ಲ
ಎಲಿವೇಶನ್ ಕಾಣುತ್ತೆ.
ಎಲ್ಲನೂ.
ಎಲಿವೇಶನ್ ಫುಲ್ ಚೇಂಜ್ ಆಯ್ತು.
ಅದು ಹೇಳಿದಿನ ಎಲಿವೇಶನ್ ಎಲ್ಲ ಚೇಂಜ್ ಆಯ್ತು ಅಂತ ಹೇಳಿ. ಇವಾಗ ನಮ್ಮ ಇಂಜಿನಿಯರ್ ಇದ್ದಾರೆ ನೋಡಿ, ಅವರದ್ದು ಫುಲ್ಲು ಎಂಥ ಪ್ಲ್ಯಾನ್ ಒಂದೊಂದು ಕೊಡ್ತಾರೆ, ಅದು ಎಂಥ ಪರ್ಫೆಕ್ಷನ್, ಎಷ್ಟು ಚೆನ್ನಾಗಿ ಮಾಡ್ತಾರೆ. ಅದು ನಾನು ಹೊಗಳಲಿಕ್ಕೆ ಹೋಗಲ್ಲ ಈಗ, ನೀವೇ ನೋಡ್ತೀರಾ ಮುಂದೆ ನಿಮ್ಮ ಕಣ್ಣಲ್ಲಿ, ಆವಾಗ ನಿಮಗೆ ಗೊತ್ತಾಗುತ್ತೆ. ನಾನು ಹೇಳಲೇಬೇಕಂತಿಲ್ಲ. ಹಾಗೂ ನನಗೆ ಗೊತ್ತಿರೋ, ನಾನು ಎಲ್ಲಿ ಹೋದರೂ ಅವರು ಮಾಡಿಸ್ತಾ ಇದ್ದಾರೆ, ಯಾರು ಬಂದರೂ ಅವರು ಮಾಡಿಸ್ತಾ ಇದ್ದಾರೆ, ಹಾಗಾದರೆ ಅದು ಬೆಸ್ಟ್ ಇರುತ್ತೆ, ಅವರು ಮಾಡಿಸ್ತಾ ಇದ್ದಾರೆ ಹಾಗಾದರೆ ಅದು ಬೆಸ್ಟ್ ಇರುತ್ತೆ ಅಂತ ಒಂದು ಕೇಳಲಿಕ್ಕೆ ಸಿಗುತ್ತೆ ನೋಡಿ, ಆವಾಗ ಇನ್ನೂ ಕೂಡ ಖುಷಿ ಆಗುತ್ತೆ. ಹಾಗೆ ನೆಕ್ಸ್ಟ್ ಇನ್ನೊಂದೇನೆಂದರೆ, ಇದು ಕೂಡ ಫುಲ್ ಚೇಂಜ್ ಮಾಡ್ತಾ ಇರಬೇಕು. ಈ ಪೋರ್ಷನ್ ತೆಗೆದು ಆ ಸೈಡಿಂದ ಸ್ಟಾರ್ಟ್ ಮಾಡ್ತಾ ಇರಬೇಕು. ಎಲ್ಲ ಪ್ಲ್ಯಾನೇ ಚೇಂಜ್ ಆಗುತ್ತೆ ಇಲ್ಲಿದ್ದು, ಚೆನ್ನಾಗಿ ಮಾಡ್ತಾರೆ. ನೋಡೋಣ, ಆಗಲಿ ಅಲ್ವಾ, ಪ್ರೇ ಮಾಡಿ ನನಗೋಸ್ಕರ, ಎಲ್ಲನೂ ಸುಖವಾಗಿ ಆಗಲಿ ಅಂತ ಹೇಳಿ. ಯಾಕೆಂದರೆ ಇವಾಗ ನಿಮಗೆ ಗೊತ್ತುಂಟು ಎಷ್ಟು ಕಷ್ಟ ಆಗುತ್ತೆ, ಒಮ್ಮೆ ಮನೆ ಕಟ್ಟಿದ್ದು ಅಷ್ಟೇ ಖರ್ಚು ಮಾಡಿದ್ದು ಪುನಃ ತೆಗೆಸಿ ಪುನಃ ಅಷ್ಟೇ ಮಾಡುವಾಗ, ಅದು ಕೂಡ ವರ್ಷದೊಳಗೆ ಮತ್ತೊಮ್ಮೆ ಕೈ ಹಾಕಿದ್ದೀವಿ, ತುಂಬ ಕಷ್ಟ ಆಗುತ್ತೆ. ನೋಡೋಣ, ಪ್ರೇ ಮಾಡಿ ನನಗೋಸ್ಕರ. ಪ್ರೇಯರಲ್ಲಿ ಎಲ್ಲ ಉಂಟಂತೆ ಅಲ್ವಾ. ಇವತ್ತು ನಾಳೆ ನಮಗೆ ಇದಕ್ಕೆ ಹೋಗ್ಲಿಕ್ಕೆ ಉಂಟು, ಯಾವುದಕ್ಕೆ,
ಬೆಂಗಳೂರು ಸಂತೆಗೆ ಹೋಗೋಣ.
ಬ್ಯಾಂಗ್ಳೂರ್ ಹೋಗ್ಲಿಕ್ಕೆ ಉಂಟು. ಹಾಗೆ ಪ್ಯಾಕಿಂಗ್ ಆಗ್ತಾ ಉಂಟು ನಂದು. ಎಷ್ಟು ಕಷ್ಟ ನೋಡಿ ನನಗೆ, ಎಲ್ಲ ಡ್ರೆಸ್ಸಿಗೆ ಅದೇ ಆಗಬೇಕು, ಅದೇ ಇಯರಿಂಗ್, ಅದು ಇದು, ಎಷ್ಟು ಕಷ್ಟ ನಮಗೆ ಹೆಂಗಸರಿಗೆ. ನಿಮಗೆಲ್ಲ ಎಂತಾದರೂ ಉಂಟಾ ಚಿಂತೆ? ನಮಗೆ ಎಷ್ಟು ಚಿಂತೆ ನೋಡಿ.
ಉಂಟಲ್ಲ ನಮಗೆ ಕೂಡ.
ಹಾಕ್ಬೇಡಿ, ಏನಾಗುದಿಲ್ಲ.
ಹೌದಪ್ಪ,
ಅಲೋ.
ನೀವು ಹೋಗ್ತೀರಿ ನೋಡಿ, ಮಂಗನಂಗೆ ಹಂಗೆ ಕಾಣ್ತೀವಿ ಮತ್ತೆ ನಾವು. ಯಾವ್ದು ಹಾಕುದಾ ಇಯರಿಂಗ್?
ಗ್ರೇ.
ಇದಾ?
ವೈಟ್ ಹಾಕಿ.
ಅದು ಡ್ರೆಸ್ ಕೊಡು ಇಲ್ಲಿ ಬಜ್ಜು, ಸೆಕೆಂಡ್ ಒನ್ ಕೆಳಗಡೆ ಇರೋದಾ? ಇದಕ್ಕೆ ಇದಕ್ಕೆ ಇದಾಗ್ಬೋದಾ ಅಂತ ಚೆಂದ ಕಾಣುತ್ತೆ ಅಲ್ಲ,
ಇದೆಂತ?
ಹ್ಮ್.
ಸ್ವಲ್ಪ ಡಿಫ್ರೆಂಟ್ ಕಲರ್ ಚೆಂದ ಕಾಣಲ್ವಾ?
ತುಳಸಿ.
ಚಂದ.
ಇದಿರಲಿ ಎಲ್ಲ ಇದಕ್ಕೆ ನೋಡು, ನಾಳೆಗೆ ಹಾಕ್ಲಿಕ್ಕೆ ಚೆಂದ ಕಾಣುತ್ತಲ್ಲ ಅದಕ್ಕೊಂಥರ. ಅದು ಇನ್ನು ಹಾಕಿ ನೋಡ್ಬೇಕು, ಹಾಕುವಾಗ ಗೊತ್ತಾಗುತ್ತೆ.
ಕಾಣುತ್ತೆ.
ಓಕೆ, ಇನ್ನು ಬ್ಯಾಗ್ ಬೇಗ ಬೇಗನೆ ಪ್ಯಾಕಿಂಗ್ ಎಲ್ಲ ಮಾಡ್ತೀವಿ. ಸಂಜೆಗೆ ಅಡಿಗೆ ಮಾಡಿದ್ದುಂಟು, ಚಿಕನ್ ಉಂಟು ಅಡಿಗೆ ಮಾಡಿದ್ದು, ಹಾಗೆ ಚಿಂತೆ ಇಲ್ಲ. ಪ್ಯಾಕಿಂಗ್ ಮಾಡಿ ಮತ್ತು ಕೆಲವು ವೀಡಿಯೋಸಿಗೆ ಅದಕ್ಕೆ ಇದಕ್ಕೆಲ್ಲ ರೆಡಿ ಮಾಡಲಿಕ್ಕೆ ಉಂಟು.
ಪರೋಟ ಉಂಟಲ್ಲ.
ಅದೆಲ್ಲ ನೆನಪಿರುತ್ತೆ ನಿನಗೆ, ಏನಾದರೂ ಕೆಲಸ ಹೇಳಿದ್ದು ಮಾತ್ರ ಒಂದು ಕೂಡ ನೆನಪಿರಲ್ಲ.
ನನಗೆ ಎಲ್ಲ ನೆನಪಿಲ್ಲ. ಯಾವ್ದು ಹೇಳಿ?
ಪರೋಟ ಉಂಟು ಅತ್ತಿಗೆ, ಐಸ್ ಕ್ರೀಮ್ ಬೇಕು ಅತ್ತಿಗೆ, ಅವತ್ತು ಉಂಟು.
ಬೇಕಾ ಕೇಳಿದ್ದ ಅತ್ತಿಗೆ.
ಅದೇ ಬೇಕಂತ ಕೇಳುದು ಅಂದ್ರೆ ನಾನು ಬೇಕು ಅಂತ ಹೇಳಿದ್ರೆ ನಿಂಗೂ ಸಿಗುತ್ತಲ್ಲ.
ನಾನು ಅದು ತಿಂತೀನಿ.
ಹಾ, ನೀನು ಸಾಧಾರಣ ಇದ್ದೀಯಾ ನೀನು,
ಕಳ್ಳ.
ಮಗ,
ಅತ್ತಿಗೆ ಮೇಲೆ ಪ್ರೀತಿ ಅಲ್ಲ ಅದು.
ಅದು ಅತ್ತಿಗೆ ಮೇಲಿನ ಪ್ರೀತಿ.
ತಿನ್ನೋದು ಮೇಲೆ ಪ್ರೀತಿ.
ಹಾ,
ನಿನ್ನೆ ನೀವು ತಿನ್ನಿಲ್ಲಕ್ಕೆ ನಾನು ಕೂಡ ತಿನ್ನಿಲ್ಲ ನೋಡಿ.
ಶಾ, ನಿಂಗೆ ಅಲ್ಲಿ ಹೊಟ್ಟೆ ಟೈಟ್ ಆಗಿತ್ತು ಅಂತ ಹೇಳು ಕಳ್ಳ.
ಹಾಗೇನಿಲ್ಲ, ಮನಸ್ಸಿರ್ಲಿಲ್ಲ ನನಗೆ.
ಹಾ,
ನಂದು ಹೊಟ್ಟೆ ಯಾವಾಗ ಟೈಟ್ ಆಗುದಿಲ್ಲ.
ಸಂಜೆಗೆ ಇಲ್ಲಿ ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ಇದು ಕೂಡ ಏನು ಗೊತ್ತುಂಟಾ, ಇನ್ನೊಂದು ಸ್ನ್ಯಾಕ್ಸ್ ಮಾಡಿ ಒಳಗಡೆ ಕೂಡ ಇಡ್ತೀನಿ. ಯಾಕೆಂದರೆ ನಾವಿಲ್ಲದಾಗ ಮನೆಯಲ್ಲಿ ಮಕ್ಕಳಿಗೆಲ್ಲ ಮಾಡಿ ತಿನ್ನಲಿಕ್ಕೆ ಆಗುತ್ತೆ ಅಂತ ಹೇಳಿ. ಇದನ್ನು ನಾನು ಆಲ್ರೆಡಿ ರೆಸಿಪಿ ಚಾನಲಲ್ಲಿ ಹಾಕಿದ್ದೀನಿ. ಒಂದೇ ಮಸಾಲ ಮಾಡಿ ಯಾವ ರೀತಿ ಎರಡು ರೀತಿ ಸ್ನ್ಯಾಕ್ಸ್ ಮಾಡ್ಬೋದು ಅಂತ ಹೇಳಿ ತುಂಬ ಈಸಿಯಾಗಿ ತೋರಿಸಿಕೊಟ್ಟಿದ್ದೀನಿ. ಹಾಗಾಗಿ ನನ್ನ ರೆಸಿಪಿ ಚಾನಲ್ ಇದೆ ನಿಮಗೆ ಗೊತ್ತಿರುವ ಹಾಗೆ, ಅದರಲ್ಲಿ ಹೋಗಿ ದಯವಿಟ್ಟು ನೋಡಿ. ನಿಮಗೆ ಕೂಡ ಮನೆಯಲ್ಲಿ ಈಸಿಯಾಗಿ ಅಡುಗೆ ಮಾಡಲಿಕ್ಕೆ ಆಗುತ್ತೆ, ಸ್ನ್ಯಾಕ್ಸ್ ಮಾಡಿ ಕೊಡಲಿಕ್ಕೆ ಆಗುತ್ತೆ. ಹೊರಗಡೆಗಿಂತ ಮನೆಯಲ್ಲಿ ನಾವು ತುಂಬ ಟೇಸ್ಟಿಯಾಗಿ ಮಾಡ್ಬೋದು, ತುಂಬ ಕ್ವಾಂಟಿಟಿಯಲ್ಲಿ ಮಾಡ್ಬೋದು, ಹಾಗಾಗಿ ಹೆಲ್ದಿಯಾಗಿ ಕೂಡ ಮಾಡ್ಬೋದು. ಹಾಗಾಗಿ ಟ್ರೈ ಮಾಡಿ. ಓಕೆ, ನಾನು ಹೆಚ್ಚಾಗಿ ಎಲ್ಲ ರೆಸಿಪಿಯನ್ನು ನೀವು ಇಷ್ಟಪಡ್ತೀರಿ ಅಲ್ವಾ, ಇದನ್ನು ಕೂಡ ಖಂಡಿತ ಇಷ್ಟಪಡ್ತೀರಾ, ಖಂಡಿತ ಇಷ್ಟಪಡ್ತೀರಾ. ಹಾಗಾಗಿ ಟ್ರೈ ಮಾಡಿ. ಕೆಲಸದವರೆಲ್ಲ ತುಂಬ ಇದ್ದಾರಲ್ವ, ಅವರಿಗೆಲ್ಲ ಡೈಲಿ ನಾನು ಏನಾದರೂ ಏನು ಪ್ರೀತಿಯಿಂದ ಸ್ವಲ್ಪ ಸ್ನ್ಯಾಕ್ಸ್ ಮಾಡೋದು ಅಂತೇಳಿ ನನಗೊಂದು ಆಸೆ, ಅವರಿಗೂ ಹಸಿವಾಗುತ್ತೆ, ತುಂಬ ಕೆಲಸ ಮಾಡ್ತಾರೆ ಹಾಗೆ ಹೀಗೆ ಅಂತ ಹೇಳಿ. ನಾವು ಎಷ್ಟು ಕೊಡ್ತೀವಿ ನೋಡಿ, ಅದರ ಎರಡು ಪಾಲಲ್ಲಿ ನಮಗೆ ವಾಪಸ್ ಬರುತ್ತಂತೆ. ನನಗೆ ಯಾವಾಗಲೂ ಒಳ್ಳೆಯದಾಗಿದೆ, ಮುಂದೆ ಕೂಡ ಖಂಡಿತ ಒಳ್ಳೆಯದಾಗುತ್ತೆ. ಗಂಟೆ ಆಯಿತು ಇವಾಗ 10. ನೋಡ್ತಾ ಇದ್ದೀರಲ್ವಾ, ಇವರು ಅಡ್ರೆಸ್ ಬರಿತಾ ಇದ್ದಾರೆ ಕೂತ್ಕೊಂಡು, ಹಾಗೂ ವಾಟ್ಸಪ್ಪಲ್ಲಿ ಇಲ್ಲಿ ಎಲ್ಲ
ಇದರಲ್ಲಿ ವಾಟ್ಸಪ್ಪಲ್ಲಿ ಬಂದದ್ದು ಚೆಕ್ ಮಾಡಿ ಮಾಡಬೇಕು.
ಇಲ್ಲಿ ಎಲ್ಲ ಪ್ಯಾಕಿಂಗ್ ಆಗ್ತಾ ಉಂಟು ನಮ್ಮದು ಸ್ಕಿನ್ ಕೇರ್. ನಮ್ಮ ಪ್ಯಾಕರ್ಸ್ ಕೂತ್ಕೊಂಡಿದ್ದಾರೆ ಇಲ್ಲಿ. ಇವನು ಕೆಲಸದಿಂದ ಬಂದು ಇಲ್ಲಿ ನೈಟ್ ಕೂತ್ಕೊಂಡು ಇದನ್ನು ಮಾಡ್ತಾನೆ. ಇಲ್ಲಿ ಇವನೊಬ್ಬ ಕೋನ ಕೂಡ ಮಾಡ್ತಾನೆ. ಮತ್ತು ಇನ್ನೊಬ್ಬ ಇದ್ದಾನೆ, ಅವನಿಗೆ ಎಲ್ಲಿ ಹೋಗಿದ್ದಾನ? ನಾನಕ್ಕೆ ಹೋದ್ನಾ?
ಅದೊಂದೇ.
ಎಷ್ಟು ಜನ ನೋಡಿ, ಇನ್ನೂ ಕೂಡ ಕೆಲಸದವರಿದ್ದಾರೆ ಅಲ್ಲಿ ನೋಡಿ, ಲೈಟ್ ಇದು ಮಾಡ್ತಾ ಇದ್ದಾರೆ. 10 ಗಂಟೆ ಆಯ್ತು, ಇನ್ನೂ ಕೂಡ ಇದ್ದಾರೆ, ಮಾಡ್ತಾನೆ ಇದ್ದಾರೆ. ಸರಿಯಾಗಿ ಮಳೆ ಕೂಡ ಬಂತಲ್ವಾ?
ಹ್ಮ್, ಹೌದು.
ಇನ್ನು ನಾವು ಊಟ ಮಾಡೋದು ಲೇಟ್ ಆಯಿತು, ಗಂಟೆ 11 ಆಗ್ತಾ ಉಂಟು. ನಾಳೆ ಇದೆಂತ ಖಾಲಿನ?
ಹಾ, ಅದು ಬರ್ತಡೇ ಇತ್ತು ಹಾಗೆ.
ಇನ್ನು ನಾಳೆ ಹೋಗ್ಲಿಕ್ಕೆ ಕೂಡ ಉಂಟು ನಮಗೆ ಬೆಳಿಗ್ಗೆ ಬೇಗ. ಚಿಕನ್ ಚಿಕನ್
ಎಷ್ಟು ಗಂಟೆಗೆ ಹೋಗುದಮ್ಮ?
ಇವರು ನೋಡಿ ಪಾತ್ರೆ ತೊಳಿತಾ ಇದ್ದಾರೆ.
ಎಷ್ಟು ಗಂಟೆ ಹೋಗುದಾ ನಾವು?
6 ಗಂಟೆಗೆ.
6 o'clock ಇಲ್ಲಿಂದ ಹೋಗುದಾ?
ಅಲ್ಲ, ಎಷ್ಟು ಗಂಟೆಗೆ ಹೋಗುದು ನಾವು?
7 7 ಗಂಟೆ.
7 ಗಂಟೆಗೆ ಅಂತೆ. ಓಕೆ, ಇವತ್ತಿನ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ನಾಳೆ ಸಿಗ್ತೀನಿ ಜರ್ನಿಯಲ್ಲಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.